ಏನೇ ನಿನ್ ಫ್ರೆಂಡು ಒಂದ್ ವಾರದಿಂದ ಡಿಪ್ರೆಷನ್ಗೆ ಹೋಗಿದ್ದಾಳಂತೆ, ಅವನ್ ಗಂಡ ಹೇಳ್ದ.
ಅಯ್ಯೋ ಬಿಡ್ರಿ, ಅವಳತ್ರ ದುಡ್ಡು ಐತೆ, ಅವಳು ಎಲ್ಲಿಗ್ ಬೇಕಾದ್ರೂ ಹೋಯ್ತಾಳೆ. ನೀನಂತೂ ಎಲ್ಲೂ ಕರ್ಕೊಂಡೋಗಲ್ಲ ನನ್ನ.
ಓ ಮಾಲಕ್ಕ.
ಓರಿ ಬರ್ರಿ ಯಾಕೋರ ಬರ್ರಿ.
ಇವತ್ ನಾ ಬಾಳ ದುಃಖನಾಗ ಅದೀನ್ರಿ, ನಿಮ್ ಮುಂದ್ ಹೇಳಾರ ನಂಗ್ ಸಮಾಧಾನ ಆಗಲ್ರಿ. ನಾ ಹೇಳತ್ತೀನ್ರಿ, ನೀವ್ ಕೇಳ್ರಲ್ಲ.
ಅಕ್ಕೋರ, ನೀವು ದುಃಖ ಹೇಳಾಕತ್ರಿ, ನಂದು ಇಲ್ಲಿ ಮೊದಲು ಕೇಳ್ರಿ ಇಲ್ಲಿ.
ಹೇಳ್ರಲ್ರಿ ಪಟ್ಕನೆ ಪ್ಲೀಸ.
ಸ್ವಲ್ಪ ದುಃಖ ಇತ್ತಂದ್ರ ಎರಡ್ ಸಾವಿರ ತೋತೀನ್ರಿ, ಅದಕ್ಕಿಂತ ಜರ ಹೆಚ್ಚಿಗಿತ್ತಂದ್ರ ಮೂರ್ ಸಾವಿರ ತೋತೀನ್ರಿ. ನಿಮ್ಮ ಸಂಗಟ ಕೂತ್ ಆಳದಿತ್ತಂದ್ ಹೇಳ್ರಿ, ಐದ್ ಸಾವಿರ ರೂಪಾಯಿ ತೋತೀನಿ ನೋಡ್ರಿ.
ಹಂಗ್ಯಾಕ್ರಿ ಅಕ್ಕೋರ, ಬಾಜುದವ್ರ ಇದ್ರತ್ತೇಳಿ ಹೇಳಕ್ ಬರ್ ಹಿಂಗ್ ಮಾಡ್ತೀರಿ?
ಇಲ್ರಿ, ನಾ ಭಾಳ ಚಂದ ಅತ್ತತ್ ನಿಮ್ಮ ದುಃಖ ಸಾಲ್ವ್ ಮಾಡ್ತೀನಿ ನೋಡ್ರಿ. ನಾ ನಿಮ್ಮ ದೇವ್ರ ಹೆಸ್ರು ತೋತೀನಿ, ನಿಮ್ಮ ಮಂದಿ ಮಕ್ಳ ಹೆಸ್ರು ತೋತೀನಿ, ನಾ ಎಲ್ಲಾರು ತೊಗೊಂಡು ಸಂಗಟ ಕೂತ್ ಅಳ್ತೀನಿ ನೋಡ್ರಿ. ಅಟ್ ಚಂದ ನಿಮ್ದು ಎಲ್ಲ ಮನಸ್ಸಿನಂದೆಲ್ಲ ಹಗುರ ಆಗ್ಬೇಕು. ಹೇಳ್ರಿ, ಅಳ್ತೀರೇನು?
ನಿಂದ್ರೇವ, ನಾ ಗ್ಯಾಸ್ ಮೇಲೆ ಹಾಲಿಟ್ಟು ಬಂದಿ ನೋಡ್ತೀನಿ.
ನೋಡೋ ಕಡೆ ನಡಿ ಬಂದಾಳೆ ಇಲ್ಲಿ. ನಮ್ಮ ಮನ್ಯಾಗೆಲ್ಲ ಉಂಡು ತಿಂದು ಚಂದ ಇರೋ ಅತ್ತೇಕಿ ಹೇಳ್ತಾರ. ಇವ್ರದ್ದು ಊರ್ ಚಿಂತೆ ಮಾಡಿ ಮುಲ್ಲಾ ಸ್ವರ್ಗದತ್ತ, ಇವ್ರದ್ದು ಒಳ್ಳೆ ಚಿಂತೆ ನಮಗ. ನಡಿ ಆ ಕಡೆ, ಎಲ್ಲಿ ತಂದಿರಿ? ಮತ್ತೇನತ್ತೀರಿ ಆ ಕಡೆ? ತುಂಬಿದ ಮನ್ಯಾಗ ಬರನ ಅಳ್ಕೋತ ಕುಂದಿರ್ತಾವ ಶೆಟಿಲ್ ಇವ್ತರ್ದು.